ಒಂದು ಚೂರು ಸಾಕ್ತಿಲ್ಲ. ಬರ್ತೀರ ಅವರು ಏನಾರು ಮಿಕ್ಸ್ ನಾವು ಖಾಲಿ ಡಿಸೆಂಬರ್ ಮುಗಿಸಿದೆ. ಅದು ಎತ್ತ ಬರ್ತದೆ ಏನು?
ಸಾಗರದ ಸೇವಾ ಸಾಗರ ರಸ್ತೆ, ಜೋಗ ರಸ್ತೆಯ ಕೆಳಭಾಗದ ರಸ್ತೆಯಲ್ಲಿ ಹುಲ್ಲಿನ ಒಂದು ಟ್ರ್ಯಾಕ್ಟರ್ನಲ್ಲಿ ಬರಬೇಕಾದ್ರೆ ವಿದ್ಯುತ್ ತಂತಿ ತಗುಲಿ ಬೆಂಕಿಗೆ ಆಹುತಿಯಾದ ಹುಲ್ಲು,
ಐವತ್ತು ಐವತ್ತು.
ಒಂದು ಐವತ್ತು ಹೊರೆ ಇರತಕ್ಕಂಥ ಹುಲ್ಲಿನ ಪೆಂಡೆ. ಅಗ್ನಿ ಅಗ್ನಿಶಾಮಕ ಸಾಗರದ ಅಗ್ನಿಶಾಮಕ ತಂಡ ಬೆಂಕಿ ಆರಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ನಾವಿಲ್ಲಿ ಏನೋ ಬೇರೆ ಕೆಲಸದಲ್ಲಿ ಬಂದಾಗ ನೋಡಿ ಕೃಷಿ ಪತ್ರಿಕೆಯವರಿಗೆ ಕರೆ ಮಾಡಿ ತಿಳಿಸ್ತೀನಿ. ಅವ್ರು ಬಂದಿರ್ತಾರೆ ಇಲ್ಲಿ. ಮುಂದಿನವರಿಗೆ ಕೃಷಿ ಇರ್ತಾರೆ. ಬರ್ರಿ ಬರ್ರಿ.
ಸರ್, ಯಾವ ಸ್ಥಳ ಮತ್ತು ಇದರ ಬಗ್ಗೆ ಮಾಹಿತಿ ಕೊಂಡು ನೀಡಿ.
ಇದು ನಗರ ಇಲ್ಲಿ ಡಿಪೋ ಎದುರುಗಡೆ ಇರತಕ್ಕಂಥದ್ದು.
ಹಾಂ
ರಾಘು ಅವರು ಸಂಬಂಧಪಟ್ಟಿದಂಥ ಏನು ಟ್ರ್ಯಾಕ್ಟರ್ ತುಂಬ್ಕೊಂಡು ಹೋಗ್ತದೆ ಹುಲ್ಲು ಬೆಂಕಿಯಾಗಿದೆ ಶಾರ್ಟ್ ಸರ್ಕ್ಯೂಟ್ ಇಂದ.
ಹಾಂ ಹಾಂ
ತಕ್ಷಣ ನಾವು ಫೋನ್ ಬಂದ್ಕೊಳ್ಳೆ ಸ್ಪಂದಿಸಿ ಕಾರ್ಯಾಚರಣೆ ಮಾಡಿದ್ದೀರಿ. ನೋಡಿದ್ದೀರಿ ನೀವು ಮಾಡಿರೋದ್ರ ಬಗ್ಗೆ. ನಾವು ನಿಮಗೆ ತಿಳಿದ ಪ್ರಕಾರ ಏನು ಫೋನ್ ಬಂದು ಐದು ನಿಮಿಷಕ್ಕೆ ಇದ್ದೇವನಪ್ಪ, ಐದು ನಿಮಿಷ ಬಂದಿದ್ದೇವೆ ನಾವು. ನಮ್ದೇನು ಕೆಲಸ ಇತ್ತು ಮಾಡಿದ್ದೇವೆ ಸರ್.
ಅದು ಎಲ್ಲಿಂದ ತೊಗೊಂಬರ್ತಾ ಇದ್ರು?
ಗದ್ದೆಯಿಂದ.
ಇಲ್ಲಿ ಯಾವ ಎಲ್ಲಿ ಸ್ಥಳ?
ಇಲ್ಲ, ಕೆಳಗದ್ದೆ.
ಹಾಂ, ಏನು ಜಾಗದ ಏನು ಬರ್ಗಣಿ ಅಂತನಾ?
ಬರಗಣಿ ಬರಗಣಿ ಬರಗಣಿ.
ಹಾಂ, ಏನು ಮತ್ತೆ ಟ್ಯಾಕ್ಟ್ರಿ ಚಾಲಕರಿಗೆ ಮತ್ತೆ ಏನಾದ್ರು ಅನಾಹುತ ಆಯ್ತಾ? ಏನಾದ್ರು ತೊಂದರೆ? ಶಾರ್ಟ್ ಸರ್ಕ್ಯೂಟ್ ಆಗಿದೆ, ಮೇಲ್ಗಡೆ ತಂತಿ ತಾಗಿದ್ದ? ಹಾಂ, ಟ್ಯಾಕ್ಟ್ರಿಗೆ ಏನಾದ್ರು ಅನಾಹುತ ಆಯ್ತಾ?
ಲೈನ್ ಇಲ್ಲ ಇಲ್ಲ ಇಲ್ಲ,
ಹಾಂ ಹಾಂ.
ಫ್ಯಾಕ್ಟ್ರಿಗೆ ಏನು ಫೈರ್ ಆಗಿದ್ದನ್ನ ಅವರು ಕೂಡಲೇ ಟ್ರ್ಯಾಕ್ಟ್ರಿಂದ ರಿಮೂವ್ ಮಾಡಿ ಸಪರೇಟ್ ಮಾಡಿದ್ದಾರೆ.
ಅನ್ಲೋಡ್ ಮಾಡಿದ್ವಿ ಇಮಿಡಿಯೇಟ್ಲಿ.
ಟ್ರ್ಯಾಕ್ಟ್ರಿಗಾಗ್ಲಿ ಯಾವುದೋ ಪರ್ಸನ್ಗೆ ಏನೂ ಆಗ್ಲಿಲ್ಲ. ನಾವು ಫಸ್ಟ್ ಅದನ್ನು ನೋಡ್ತೀವಿ. ಅವರು
ಅದೇನಪ್ಪ ಕೆ
ಈಗ ಹುಲ್ಲು ಎಷ್ಟಿತ್ತು, ಎಷ್ಟು ಬೆಲೆ ಬಾಳಂಥದ್ದು?
ಇನ್ನೂರ ಹತ್ತು ಹತ್ತು ಸಾವಿರ ಹತ್ತು ಸಾವಿರ ರೂಪಾಯಿ.
ಒಂದು ಹತ್ತು ಸಾವಿರ ರೂಪಾಯಿ ಮೊತ್ತದ ಹಾನಿಯಾಗಿದೆ. ಹಾಂ ಹಾಂ.
ಅದು ಕೆ ಬಿ ಅವ್ರದೇ ತಪ್ಪದು. ಲೈನ್ ನೋಡ್ರಿ, ಅದು ಎಷ್ಟು ಸ್ಯಾಗ್ ಬಿದ್ದಿದೆ ಅಂದ್ರೆ ಅವ್ರ ತಪ್ಪದು.
ಯಾರ್ದು?
ಕೆ ಬಿ ಅವ್ರದೇ ತಪ್ಪದು.
ಕೆ ಬಿ ಸಾಗರ ಮೆಸ್ಕಾಂನವರು ಈಗ ಇಷ್ಟು ಕೆಳಗಡೆ ಹಾಕಿದಾರಲ್ಲ, ಇಲ್ಲಿ ಕಾಣ್ತಾ ಇದೆಯಲ್ಲ.
ಮೆಸ್ಕಾಂ ಅವ್ರದೇ ತಪ್ಪದು. ಹಾ, ಕೇಬಲ್ ಫುಲ್ ಬೆಂಡ.
ಹಾಂ ಹಾಂ ಹಾಂ
ಮೆಸ್ಕಾಂ ಅವ್ರದೇ ತಪ್ಪು ಸರ್.
ಅವ್ರನ್ನ ತಪ್ಪಾದ್ರೆ ನೀವು ಯಾಕೆ ಬರಕ್ ಹೋದ್ರಿ? ನಮ್ಮ ಅಗ್ನಿಶಾಮಕ ಸಿಬ್ಬಂದಿ ಒಂದು ಒಂದು
ನಮ್ಗೆ ಬರೋ ಗದ್ದೆ ದಾರಿ ಅಲ್ಲ.
ಹಾಂ ಹೇಳಿ ಸರ್.
ನಮ್ಮ ಅಗ್ನಿಶಾಮಕ ಸಿಬ್ಬಂದಿ ನಂದಕುಮಾರ್ ಅವರು ಅವರ ನೇತೃತ್ವ ತಂಡ ಏನು ಕೆಲಸ ನಮ್ಮ ಮಾಡಿದ್ದೇವೆ. ನಮಗೆ ಬಂದ ಜವಾಬ್ದಾರಿ ಕೆಲಸ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡ್ತಿದ್ದೇವೆ. ಧನ್ಯವಾದಗಳು.
ಓಕೆ ಓಕೆ, ಅಗ್ನಿಶಾಮಕ ದಳದವರಿಗೂ ಧನ್ಯವಾದಗಳನ್ನು ತಿಳಿಸ್ತೀರಿ ನೀವು ಕೂಡ ಅಲ್ವಾ? ಸಕಾಲಕ್ಕೆ ಬಂದಿದ್ದಾರೆ.
ಹೌದೌದು.
ಫೋನ್ ಮಾಡಿ ಐದು ನಿಮಿಷಕ್ಕೆ ಬಂದೆ.
ಹಾಂ ಹಾಂ ಹಾಂ.
ನಾವಿಲ್ಲಿ.
ಈಗ ಹುಲ್ಲಿನ ಏನು ಹುಲ್ಲು ಎಲ್ಲಿಂದ ತರ್ತಾ ಇದ್ರಿ?
ಲೋಹಿನಗರದಿಂದ ಬ ಕುಗ್ವೆಗೆ ಕುಗ್ವೆಗೆ ಲೋಹಿನಗರ.
ಹಾಂ, ಕುಗ್ಬೆಗೆ ಹೋಯ್ತಾ ಇದ್ರಾ? ಹಾಂ ಹಾಂ. ತುಂಬ ತುಂಬ ಹಾನಿಯಾಗಿದೆ ಅಲ್ವಾ?
ಹಾಂ
ಹಾಂ ಹಾಂ ಹಾಂ. ದನಕರುಗಳಿಗೆ ಮೇವೇ ಇಲ್ಲ ಈಗ ಅಂಥ ಸಂದರ್ಭದಲ್ಲಿ ಹಿಂಗಾಗಿದೆ.
ಮೇವಿಲ್ಲ.
ಹಾಂ
ಹಾಂ
ಈಗ ಈ ಘಟನೆ ಆಗಲಿಕ್ಕೆ ನೇರ ಕಾರಣ ಮೆಸ್ಕಾಂ ಸಾಗರದವರು. ಹಾಂ ಹಾಂ
ತಂತಿ
ಹಾಂ ಮೆಸ್ಕಾಂ ನಿರ್ಲಕ್ಷ್ಯ.
ಹಾಂ.
ತುಂಬಾ ತುಂಬಾ ಕೆಳಗಿದೆ ಅದು.
ತುಂಬಾ ಡೌನ್ ಅಲ್ಲಿ
ಇದೆ ಇದೆ.
ಹಾಂ,
ನೋಡ್ರಿ ಇಲ್ಲಿ
ಹ್ಞೂ ಹ್ಞೂ ಹ್ಞೂ.
ಮೂರು ಕೇಬಲ್ ಇದೆಯಲ್ಲ ಅದು.
ಮೇನ್ ಸರ್ ನೋಡ್ರಿ ಇಲ್ಲಿ ಯಾವ ತರ ಇದಾವೆ, ಯಾವ್ದಾರ ಗಾಡಿ ವೆಹಿಕಲ್ ಹೋಗಂಗಿದೆ.
ಹಾಂ ಹಾಂ ಹಾಂ.
ಸ್ಕೂಲ್ ಬಸ್ಸು ಪಾಸ್ ಆಗಲ್ಲ ಅಷ್ಟು.
ನಿಮ್ಮ ಹೆಸರು?
ನಾಗರಾಜ್.
ನಿಮ್ಮ
ಸಂತೋಷ.
ಗಂಗಾಧರ್ ಅಜಿತ್.
ಅಜಯ್.